ಎಲ್ಲರಿಗೂ ನಮಸ್ತೆ, welcome to my channel. ಇವತ್ತಿನ ವೀಡಿಯೋನ ನಾನು ಶುರು ಮಾಡಾಕತ್ತೀನಿ ಸಂಜೆ ಟೈಮಲ್ಲಿ. ಬರೀ ಇವತ್ತು ಈವ್ನಿಂಗ್ ಟೈಮಲ್ಲಿ ಶಾಪಿಂಗ್ ಹೋಗಾಕತ್ತೀನಿ. ನನಗೆ ಅಡುಗೆ ಮನೆಯಲ್ಲಿ ಸ್ವಲ್ಪ ಗ್ರೋಸರೀಸ್ ಎಲ್ಲ ಖಾಲಿಯಾಗಿದ್ವು. ಮೊನ್ನೆ ಬಿಸ್ಕೆಟ್ಸ್ ಅಷ್ಟೇ ತಂದೆ. ಸೊ ಗ್ರೋಸರೀಸ್ ಇನ್ನೊಂದು ದಿನ ತಂದರೆ ಆಯಿತು ಅಂತ ಬಿಟ್ಟಿದ್ದೆ, ಯಾಕಂದರೆ ಟೈಮ್ ಇದ್ದಿದ್ದಿಲ್ಲ. ಸೊ ಟೈಮ್ ಶಾರ್ಟ್ ನಾವ್ನ, ಬಟ್ ಸ್ಟಿಲ್ ಇವಾಗ ನಮ್ಗೆ ಸಿಕ್ ಬೇಕಾಗಿತ್ತು ಎಮರ್ಜೆನ್ಸಿ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಅದರಲ್ಲಿ ನನ್ನ ಮಕ್ಕಳು ಬೇರೆ ಬರ್ತೀನಿ ಅಂತ ಹೇಳಕತ್ತಿದ್ದಾರೆ. ನೋಡಬೇಕು, ಇಬ್ಬರು ಕರ್ಕೊಂಡು ಹೋದರೆ ಸಾಮಾನು ತರಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ. ಸಂಜೆ ಟೈಮಲ್ಲಿ ಚಾಯ್ ಟೈಮ್ ಆಗಿತ್ತು, ಹಾಗೆ ಚಹಾ ಬಿಸ್ಕೆಟ್ ಮಕ್ಕಳಿಗೆಲ್ಲ ಕೊಟ್ಟೆ. ಅದಾದಮೇಲೆ ಶಾಪಿಂಗ್ ಹೋದ್ರಾಯಿತು ಅಂತ ನೋಡಬೇಕು. ಮಕ್ಕಳು ಕರ್ಕೊಂಡು ಹೋದರೆ ಆ್ಯಕ್ಚುಲಿ ಶಾಪಿಂಗ್ ಮಾಡೋಕ್ಕಾಗೋದೇ ಇಲ್ಲ. ಓಕೆ, ಶಾಪಿಂಗ್ ಹೋಗೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರು ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೆ ಸಪೋರ್ಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಇವಾಗ ಹೊರಟ್ವಿ. ಮಕ್ಕಳಿಗೆ ಮನೆಯಲ್ಲೇ ಬಿಟ್ಟು ಸ್ವಲ್ಪ ಕೀಟ್ಲೆ ನಡೆಸಿದ್ರು. ಅವನಿಗೆ ಏನು ಫೇವ್ರೇಟ್ ಅಂತಂದರೆ ಬೆಣ್ಣೆ ಅಂದರೆ ಕ್ರೀಮ್ ಬಿಸ್ಕೆಟ್ಸು, ಅದಾದಮೇಲೆ ಜ್ಯೂಸ್ ಐಟಮು ಮತ್ತು ಚಾಕ್ಲೇಟು, ಕುರ್ಕುರೆ. ಇದರಲ್ಲಿ ಯಾವುದಾದ್ರೂ ಒಂದು ಟೂ ಐಟಮ್ ಕೊಟ್ಟರೆ ಸಾಕು, ಮನೆಯಲ್ಲೇ ಇರ್ತಾನೆ, ಬೆನ್ನು ಹತ್ತಿ ಬರೋದಿಲ್ಲ. ಹಂಗೆ ನಾನು ಹೇಳಿದೆ, ಸೊ ಸಂಭಾಳಿಸಿದೆ, ಅದಕ್ಕೆ ಬಿಟ್ಟು ಬಂದುಬಿಟ್ಟೀನಿ. ಇವಾಗ ಫಸ್ಟು ಬಿಸ್ಕೆಟ್ ಐಟಮ್ಸ್ ಎಲ್ಲ ಕೆಲವೊಂದು ಮೊನ್ನೆ ತಾನೇ ತೊಗೊಂಡಿದ್ನಲ್ಲ, ಸೊ ಅಷ್ಟೊಂದೇನು ಬಿಸ್ಕೆಟ್ ಐಟಮ್ ತೊಗೊಳ್ಳಿಲ್ಲ. ಮೇನಾಗಿ ಏನೇನು ಬೇಕು ಮನೆಗೆ, ಅಡುಗೆ ಮನೆಗೆ ಏನೇನು ಹತ್ತಾವಲ್ಲ, ಸೊ ಅದನ್ನೆಲ್ಲನೂ ತೊಗೊಂಡೆ. ಆ್ಯಕ್ಚುಲಿ ಲಿಸ್ಟ್ ಮಾಡಿದ್ದಿಲ್ಲ, ವಿಚಾರ ಮಾಡಿ ಮಾಡಿ ತೊಗೋತಾ ಇದ್ದೆ. ಕೆಲವೊಂದು ಸತಿ ಸೂಪರ್ ಬಜಾರಲ್ಲಿ ಕೆಲವೊಂದು ಸಿಗ್ತಾವೆ, ಕೆಲವೊಂದು ಸಿಗೋಂಗಿಲ್ಲ. ಮತ್ತು ರೇಟು ಸಿಕ್ಕಾಪಟ್ಟೆ ವೇರಿಯೇಷನ್ ಇರ್ತಾವೆ, ಹೆಚ್ಚು ಕಮ್ಮಿ ಭಾಳ ಇರ್ತದೆ. ಅದಕ್ಕೆ ನೋಡಿ ಮಾಡಿ ತೊಗೊತೀನಿ. ಊದಿನ ಕಡ್ಡಿನೂ ಅಷ್ಟೇ, ಕೆಲವೊಂದು ಸತಿ ಊದಿನ ಕಡ್ಡಿ ಟೆನ್ ರುಪೀಸ್ಗೆ ಎಲ್ಲ ಸಿಗ್ತಾವೆ ಹೊರಗಡೆ. ಬಟ್ ಇಲ್ಲಿ ಬಾಕ್ಸ್ ಸಿಸ್ಟಮ್ ಇಟ್ಟಿರ್ತಾರಲ್ಲ, ಅಲ್ಲಿ twenty rupees, fifty rupees, sixty rupees ಈ ರೀತಿ ಇಟ್ಟಿರ್ತಾರೆ. ಮೈ ಗಾಡ್, ಈ ಚೀಲ ಇಷ್ಟು ತುಂಬ್ತಲ್ಲ, ಇಷ್ಟಕ್ಕೆ ನಮ್ಮ ನೀವು ನಮ್ಮ ಹಸ್ಬೆಂಡ್ಗೆ ಸಿಕ್ಕಾಪಟ್ಟೆ ಸಾಕಾಗೋಗಿತ್ತು.